ಏನ್ ಬೇಕಲೇ ಚಂದ್ರ್ಯಾ, ಏನ್ ಕೆಲ್ಸಕ್ಕೆ ಹೋಗಿಲ್ಲ ನೀವತ್ತ?
ಅದೆಲ್ಲ ಕೆಲ್ಸದ್ ಬಿಡ್ಲಿಪ್ಪ, ಒಂದ್ ಗುಟ್ಕಾ ಕೊಡ್ ಪಟ್ನೆ.
ಥೂ ನಿಮ್ಮ ಅವನ ಮತ್ತೆ ಗುಟ್ಕಾ ತಿನ್ನಾಕ ಚಾಲು ಮಾಡಿದಿಲ್ಲ. ಒಟ್ಟಿಗೆ ಅನ್ನ ತಿಂತೀವಿ, ಅಗ್ರೇಸ್ ತಿಂತಿಲ್ಲ ನೀ. ಹಲ್ಲು ನೋಡ ಸಂಡ ಶೀಟ್ ಆದಂಗ ಆಗ್ಯಾವಪ್ಪ.
ಏನಂದಿಲ್ಲ ಹೊಲ ಸರ್ ಬಿ, ನನ್ನ ಹಲ್ಲ ಪೈಖಾನಿ ಶೀಟ್ ಆಗ್ಯಾವ, ಮತ್ ಯಾಕೆ ಹರ್ಯಾಕಿಟ್ಟಿಲ್ಲ ನೀ ಚೀಟ? ನಮ್ಮ ಅಪ್ಪ ಹೇಳಿದ್ರೆ ತಿನ್ನೋದ್ ಬಿಡಂಗಿಲ್ಲ, ನೀ ಹೇಳಿದ್ರೆ ತಿನ್ನೋದ್ ಬಿಡ್ತೇನೆ. ಮುಚ್ಕೊಂಡ್ ಕೊಡ್ಲೆ.
ತಪ್ಪಾತಲೇ ದೋಸ್ತ, ಇನ್ನೊಂದ್ಸಲ ಹೇಳುದಿಲ್ಪ. ಹಾ, ಇನ್ನೊಂದ್ಸಲ ಸತ್ರು ಹೇಳುದಿಲ್ಪ. ಹಾ, ಅಲ್ಲಿ ದೋಸ್ತ ಅಂತ ಹೇಳಿದಪ್ಪ, ಗುಟ್ಕಾ ತಿನ್ನಾಕ ಹೋಗ್ಬ್ಯಾಡಪ್ಪ, ಕ್ಯಾನ್ಸರ್ ಆಗಿ ಸಾಯ್ತಿ ಅಂತೇಳಿ. ಅಲ್ಲಲ್ಲೇ ನಿಮ್ಮಪ್ಪ ಹೇಳಿದ್ರ ಅಂದ್ರ ಕೇಳುದಿಲ್ಲ, ನೀ ನನ್ನ ಮಾತು ಕೇಳ್ತೇನ? ಸರಿಲೇ, ಅಂಗಡ್ಯಾಗ ಐದು ರೂಪಾಯಿ ಬರ್ತಾವ, ಗಿರಾಕಿಯರ ಗಿರಾಕಿ ಓಡ್ಸಾತೇನೆ ನಡಿ ನಾನು. ತಗೋಪ.
ತಗೋಪ್ಪ ಇದ. ಬರ್ತೇನೆ ಬಸ್ಸರ್ ಮನಿ ಮ್ಯಾಗ ಕ್ಯಾರಮ್ ಬೋರ್ಡ್ ಆಡಾಕ.
ಬಡಂಕಿ ಮನಿಗ್ ನಡಿ.
ನಾ ಬರುದಿಲ್ಲ ಹೋಗ್ಲೇಪ್ಪ, ಅಂಗಡಿ ಬಿಟ್ಟು ಬಂದೆ ಅಂದ್ರ ನಮ್ಮಪ್ಪ ಸಿಮಿಟ್ ಚೀಲ್ದಾಗ ಹಾಕಿ ದಪ್ಪ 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 ಬೆನ್ನಿಗೆ ಬಾರ್ ಬೀಳುವಂಗ ಹೊಡಿತಾನ ನನಗ. ನಾ ಬರುದಿಲ್ಲ ಹೋಗಿ, ನೀವು ಆಡೋಗ್ರಿ.
ನಡಿಲೆ, ಐದ್ ಹತ್ತು ರೂಪಾಯಿ ಕ್ಯಾರಂ ಬೋರ್ಡ್ ಹಚ್ಚ ಆಡು ನನ್ ನಡಿ.
ಏ ಬರುದಿಲ್ಲ ಹೋಗ್ಲೇಪ್ಪ, ಬರುದಿಲ್ಲ ಹೋಗ್.
ಮೊದ್ಲೇ ವ್ಯಾಪಾರ ಇಲ್ಲ, ನಡಿಲೆ ಹೋಗ್ಬಿಡು ನಡಿ. ಬಂದ್ ಮಾಡಿ ಹೇಳ್ತಾ ನಾನೆ, ನಾ ಹೇಳ್ತ ನಡಿಲೇಪ್ಪ, ಬಂದ್ ಮಾಡಿದೆ
ನಮ್ಮಪ್ಪ ಕಡೆ ಹೇಳ್ಬೇಕು ನೋಡಿ. ತಡಿಲೇ ತಡಿ, ಮುರ್ದ್ ಗಿರ್ದಿ
ನಡಿ ಪಟ್ನ. ಹೆಂಗ್ಲಿಪ್ಪ
ಅಗರ್ಷೆ ಬಿಡ, ತಲಿ ಮೇಲೆ ಬಿಟ್ಟು ಗಿಟ್ಟಿ ಮತ್ತ
ಪಟ್ನ ಬಂದ್ ಮಾಡ.
ನಡಿ. ಜಗಳ ಗಿಳ ಆಡಾಕ್ ಹೋಗ್ಬಾರ್ದ ನೀವು, ಕ್ಯಾರಂ ಬೋರ್ಡ್ದಾಗ ಹೇಳತ್ತೆ ನೋಡ, ಮತ್ ಬರುದಿಲ್ಲ ಮತ್ತ.
ಆಡಲ್ ನಡಿಲೇಪ್ಪ, ನಡಿ ಪಟ್ನ ನಡಿ.
ಹ್ಮ್
ಚಪ್ಪಲ್ ಹಾಕೋಲೆ ಪಟ್ನ, ನಡಿ ಪಟ್ನ ನಡಿ ನಡಿ ಪಟ್ ಪಟ್ ನಡಿ.
ನಡಿಪ್ಪ, ಕ್ಯಾರಂ ಬೋರ್ಡ್ ಆಡ್ಬಿರು ನಡಿ. ಎಷ್ಟೆಷ್ಟ್ ಆಡಾಕತ್ತಿರ್ಲೆ?
ಈಗ ಐದ್ ರೂಪಾಯಿ ಅಂತ ಹೇಳತ್ತಾರ, ಹತ್ತತ್ತು ರೂಪಾಯಿ ಇಪ್ಪತ್ತು ಇಪ್ಪತ್ತು ರೂಪಾಯಿ ಆಡುದಪ್ಪ.
ಹಾ ನೋಡಿಲ್ಲೇ, ಅನ್ಯ ಪುಣ್ಯ ತಿಂದ್ರಿಪ್ಪ, ಇಟಂಗಿ ಪಟಂಗಿ ತಗೊಂಡ್ ತಲ್ಯಾಗ ಹಾಕಿ ಕ್ಯಾರಂ ಬೋರ್ಡ್ ಮುರಿದ್ ಬಂದ್ಬಿಡಾನ ಹೋಡಿ.
ಇಲ್ಲ ಬಾಲಿ, ನಿಂಗ್ ಕೂಡ ಅನ್ಯಾಯ ಮಾಡ್ತೇವೆ ನಾವ.
ಅಲ್ಲಲ್ಲೇ ವಾಸಲನು ಹಂಗ ಮಾಡಿರಿ ನೀವು, ಆಟ ಆಡುನಂತೀರಿ, ಲಾಸ್ಟ್ನೇಕ ಅನ್ಯ ಪುಣ್ಯ ತಿಂದ ಆಟ ಗುಟ ಜಯ ಅಂದ್ ಬಿಡ್ತೀರಿ.
ನಾ ಮಾಡಿಲ್ಲಪ್ಪ, ಅದ ಬಸ್ಸೇ ಮಾಡಿದ್ದದ.
ನಡಿ ಭಾಳ ಶಾಣೆ ಅದಿ.
ಅಲ್ಲಿ ಬಸ್ಯಾ, ಇಲ್ಲಿ ಕುಂತ ಕುಂತ ಹರಿದ ಹನ್ನೆರಡು ಆತಪ್ಪ. ಅವ್ನ್ ಬರಾವ್ ಎಲ್ಲಿ ಹೋದಲಿ ಪತ್ತೆನೇ ಇಲ್ಲಲ್ಲ. ನಾವರ ಆಡೋ ನಡಿಪ.
ತಡಿಲಿ, ಇನ್ನೊಂದ್ ಐದ್ ನಿಮಿಷ ತಡಿ, ಅವ್ರ ಬಂದ್ ಕೂಡ ಆಟಾಡಕ್ ಸ್ಟಾರ್ಟ ಮಾಡೋಣ. ಅದಕ್ಕ ಹುಚ್ಚಿ ನಿಂದ್ರ ಹೊಲ್ತೇನ, ಚಡ್ಡಾಗರ ವೈಕೋ.
ನೋಡಪ್ಪ, ಇನ್ನೊಂದ್ ಐದ್ ನಿಮಿಷ ನೋಡ್ತೇನೆ ನಾನ. ಅವ್ರು ಬರ್ಲಿಲ್ಲ ಅಂದ್ರ ಕ್ಯಾರಮ್ ಮಾಡಿ ಬಿಟ್ಟ ಜಂಪ್ ಮಾರಿ ಹೋಗ್ಬಿಡ ನೋಡ್ ನಾನ.
ಜಂಪಾರ್ ಹೋಗವ ಏನಂದ, ಸುಮ್ ಕುಂದರ್ಲಿಪ್ಪ, ಬರ್ತಾನ ಆಡುನಂತ.
ಅಂಕೈತೆ ಡೊಂಕೈತೆ ಬಶಾರ ಕನ್ಸಂಟ ಚಂದ ಐತೆ.
ಸುಮ್ನೆ ಇರ್ಲಿ, ಅವ್ರ ಅವ್ವ ತಳಗದಾಳ, ಕೇಳ್ಸ್ಕೊಂಡ್ ಇಸ್ಕೊಂಡಾರ.
ಕೇಳಿದ್ರ ಕೇಳ ಬಿಳ್ಳೆಪ್ಪ, ಏನಾಕೈತಿ?
ಏನಾತ್ಲಿ ಮಗ?
ಲೇ ಮಬ್ಬಡಿಸಿ ಮಗನ, ಕೊಳತಿದ್ ಬದನಿಕಾಯಿ ಪಲ್ಯ ತಿಂದಿದ್ದೆ ಎಲ್ಲೇ, ಎಟ್ ಕೆಟ್ಟ ನಾರಾಕತ್ತೈತಿ ಹೂಸ.
ಪಟ್ನ ಬಾ.
ಬದನಿಕಾಯಿ ಹತ್ ಲಘು ಲಘು ಹತ್
ಹಗರ್ಬಾಲೆ
ಬಿಟ್ರ ಮುಖದ ಮೇಲೆ ಹೇತ್ ಬಿಡ್ತೇನೆ ನೋಡ್ ಪರ್ರ ಅಂತೇಳಿ.
ಹತ್ತಿರ್ಲಾಕ ನೋಡ್ತೀನಿ ನಿಮ್ ತಿಂಡಿ ನಾನ.
ಬಂದ್ ನೋಡಪ್ಪ, ಈಗ ಬಂದ್ ನೋಡ.
ಬಸ್ಯ ಬಸ್ಯ ಲೌಡು ಲತನ್ ಕುಂಟೆ ಪಿಲ್ಲೆ ಆಡುನು ಬಾ, ಓ ಕುಂಟೆ ಪಿಲ್ಲೆ ಆಡುನು ಬಾ.
ಏನ್ ಬಿಡ್ಲೆ, ನಾ ಆಡೋದೇ ಇಲ್ಲ ಬಿಡಪ್ಪ, ತಗೊಂಡ್ ಹೊಕ್ಕೇನ.
ಯಾಕ್ಲೆ
ಏನಾತ್ಲಿ?
ಬೇಡ ಬೇಡ, ಇವಂಗ ಎದಕ್ ಕರ್ಕೊಂಡ್ ಬರಕ್ ಹೋಗಿದ್ದಿಲ್ಲ?
ಹಂಗಲೇ ಮತ್ತೆ ನಾಲ್ಕು ಮಂದಿ ಆದ್ರೆ ಸರಿಯಾಗಿ ಆಟ ಆಕೈತಿ. ಪಾರ್ಟ್ನರ್ ಪಾರ್ಟ್ನರ್ ಆಡುದಪ್ಪ.
ಆಗುದೇ ಇಲ್ಲ ನನ್ ಕೈಲಿ, ಆಗುದಿಲ್ಲ ಆಡಾಕ.
ನನಗ್ ಗೊತ್ತೈತಿ, ಅದಕ್ಕ ನಾವ್ ನಾವ ಗೆಲ್ತೀವಿ, ಅದಕ್ಕ ಕರ್ಕೊಂಡ್ ಬಂದೇವ್. ಆಡು ನಡ್ರಿ.
ಅಲ್ಲಿ ಅವ್ ಕಾಡಾಡ್ತಾನ ಗೊತ್ತೈತಿಲ್ಲ ನಂಗ.
ಕಾಡ್ಯಾಡ್ಸುದಿಲ್ಲ ತಗೊಳ್ಳಿ, ಅವು ಕಾಡ್ಯಾಡ್ಸುದಿಲ್ಲ, ತಪ್ಪಾತಪ್ಪ ಇನ್ನೊಂದ್ಸಲ.
ಕಾಡಾಡ್ಸೋದ್ ಓಡ್ಲಿ. ಹಾ,
ಆಗುದಿಲ್ಲ
ಕುಂಟೆ ಪಿಲ್ಲೆ ಆಡುನು ಬಾ ಅಂತೇಳಿ ಕಾಡ್ಯಾಡ್ಸುದಿಲ್ಲ ನಿಂಗ.
ಏನಂತ ಏನಂತ ಕಾಡಾಡ್ತಿದ್ದೆ ಅವಂಗ ನೀ?
ಅವಂಗ ಲೌಡು ಲತ್ತ ನಂದೆ ಕುಂಟೆ ಪಿಲ್ಲೆ ಆಡುನು ಬಾ.
ನೋಡ್ಲಿ, ನಾ ಆಡುದೇ ಇಲ್ಲ.
ಅಲ್ಲಿ ಏನ್ ಮಾತಾಡತ್ತಲ್ಲ ಅವ?
ಈಗ ತಗೋಲೆ, ಕಾಡ್ಸುದಿಲ್ಲ ತಗೋಲೇಪ್ಪ, ಆಡೋಣ.
ಕಾಡ್ದಂಗ ಎಲ್ಲಪ್ಪ?
ಅಲ್ಲಿ ಮೊನ್ನೆ ನಾವು ಬಸ್ ಸ್ಟ್ಯಾಂಡ್ ಕಡೆ ನಿಂತನ,
ಮಾತಾಡ್ ಮಾತಲ್ಲಿ ಆಡೋನ್ಲೇ.
ಹಾ, ಏನಂತ ಕಾಡ್ಸಿದ್ಯಾ?
ಕಾಡಿಸ್ಕೊಂಡ್ ಬಂದಾನ
ಅವಂಗ ಏನಂದೆ, ಕುಂಟೆ ಪಿಲ್ಲೆ ಆಡುನು ಬಾ ಅಂತಂದೆ, ಇಟ್ಟಕ ಇಟ್ಟು ಮಾಡಾಕತ್ತಾರ ನೋಡಪ್ಪ ಅವ.
ನೋಡ್ಲಿ, ಮತ್ತು ಕಾಡಾಡ್ಸಕತ್ತಾನ್ಲಿ. ನಾ ಆಡುದೇ ಇಲ್ಲ, ಹೋಗ್ರಿ ಆಡ್ಕೊಂಡ್ರಲಿ.
ಏ ಆಡ್ಬಾಲೆ
ಆಡ್ಬಾಲೆ,
ಅಲ್ಲಿ ದೋಸ್ತಲೆ ನೀ ಕಾಡಾಡ್ಸ್ಬಾರ್ದೇನ, ಕುಂದ್ರಲಿ.
ಕಾಡ್ದಂಗೇನ ಕುಂದ್ರೆ
ಆಡ ಆಡ ಸುಮ್ಮನ ಆಡ.
ಇದು ಲಾಸ್ಟ್ ಮತ್ ನಾ ಇನ್ ಮೇಲೆ ಕಾಡಾಡ್ಸಿದ ಅಂದ್ರ ತಗೊಂಡ ಹೋಗ್ತೇನೆ ಮತ್ತ.
ಮಬ್ಬಡಿಸಿಕೆ ಕುಂಟೆ ಪಿಲ್ಲೆ.
ಕಾಡಾಡ್ಸೋನಲ್ಲ. ಹಚ್ರಿ.
ಈಗ ಹೇಳಕತ್ತನ ಲಾಸ್ಟ್
ಹಾ, ಲಾಸ್ಟ್.
ಬಸ್ಸ ನಿಮ್ಮ ಅಕ್ಕ ಎಲ್ಲ ಹೋಗ್ಯಾಳೆ?
ನೋಡ್ಲಿ, ಮತ್ ನಮ್ಮ ಅಕ್ಕನ ಮೇಲೇನ ಬರತನ.
ಹಂಗಲ್ಲಿ ನಿಮ್ಮ ಅಕ್ಕನ ಮ್ಯಾಗ ಜೀವಲ್ಲ, ಅದಕ್ಕೆ ಕೇಳಾಕತ್ತಲ್ಲ ಅವ.
ಏ ಏ ಮಂಗ್ಯಾನ ಮಗನ,
ಏ ಯಪ್ಪ ಸುಮ್ಮಿರ್ರಿ, ಆಟ ಆಡೋಣ.
ನೀನು ಅವ ಆಗಿಯಲ್ಲ.
ಇಲ್ತು ಆಡ್ಲಿಪ್ಪ, ಸಂಭಾಳಿಸ್ಕೋ.
ಆಡ್ರಲೇ, ಚಾಲು ಮಾಡ್ರಿ, ಆಟ ಚಾಲು ಮಾಡ್ರಿ.
ಏ ಅದ್ ಹೋಲಿ ಬಿಡ್ರಿ, ನಿಮ್ದು ಎಟ್ಟ ತಿಂಡಿ? ಎಟ್ಟೆಟ್ ಆಡೋಣ? ಹತ್ತು ಆಡೋಣ, ಇಪ್ಪತ್ತು ಆಡೋಣ, ನೂರ ಆಡೋಣ. ಆತ್ರಿ, ಇಲ್ಲಿ ತೋರ್ಸ್ರಿ ತಿಂಡಿ.
ಲೇ ತಿಂಡಿ ಬಗ್ಗೆ ಮಾತಾಡಕ್ ಹೋಗ್ಬೇಡ, ತುರ್ಕೆ ಬಿಡ್ತೇನೆ ಸಣ್ಣ ಕಿಂಡಿ ಗಿಂಡಿ ಮಗನ.
ಆಡ್ಲೇ ಸುಮ್ನ ಆಡ. ಎಟ್ ಹಚ್ಚಾರ ಹಚ್ರಿ. ಇಪ್ಪತ್ ಇಪ್ಪತ್ತ.
ಇಪ್ಪತ್ತ ಹಾ ಇಪ್ಪತ್ ಇಪ್ಪತ್ತ
ಏ ಹಚ್ಲಿ, ಹತ್ತ ಹಚ್ಚ, ನಿಂದ ಹತ್ತ ನಂದ ಹತ್ತ.
ಆಯ್ತು ಹಚ್ರಿ.
ಹಚ್ರಿ ಹಚ್ರಿ, ನೋಡೇ ಬಿಡು ನಿಮ್ದು.
ಪಟ್ ಪಟ್ ಗೇಮ್ ಹಚ್ಚಲೆ, ಸರಿ ಗೇಮ್ ಹಚ್ಚಲೆ. ಹಚ್ಚಲೆ, ಪಟ್ ಪಟ್ ಹಚ್ಚ. ಅವಸರ ಅವಸರ ಮಾಡಕ್ ಹೋಗ್ಬೇಡ್ರಿ ಹಚ್ಚಲೆಪ್ಪ, ಹಚ್ರಿ. ಇಲ್ಲಿ ಕರಂಟ್ ತಗೊಂಬರ್ರಿ, ಇಲ್ಲಿ ತಗೊಂಬರ್ರಿ ಕರಂಟ್ ಎಲ್ಲ ನಿಲ್ಕೊಂಡು ಇಟ್ಕೊಂಡ್ರೆ. ಹಚ್ರಿ ಇಲ್ಲಿ, ಬಿಳಿ ಹಚ್ರಿ ಇಲ್ಲಿ. ಹಾ, ಶಬಾಷ್. ಎಷ್ಟಾಯ್ತು ಸಂಬಾಲಿ? ಆಯ್ತು.
ತಗ ಇಡದನ್.
ಹಾ,
ಯಾ ಕೈಯಾಗ ಐತ್ಪಾ ಕರಿದ ಅಂತ ಬೆಳೆದ?
ಅಲ್ಲಲ್ಲಿ ನಿಂದೆಲ್ಲ ಕರ್ಗ ಐತಲ್ಲಿ ಮತ್ತೆ.
ಏ ನಾ ಕಾಯಿ ಬಗ್ಗೆ ಹೇಳಾಕತ್ತೀನಿ, ನೀ ಅದ್ರ ಬಗ್ಗೆ ಹೇಳಾಕತ್ತಿ?
ಏ ಈ ಕೈಯಾಗ ಐತ್ ನೋಡ್ಲಿ,
ಹಾ ಹಾ, ಬಿಳಿದಂಗಂದ್ರ ನಮ್ದು.
ಈ ಕೈಯಾಗ
ಬಿಳಿವ್ ನಮ್ಮನ ನೋಡಪ್ಪ.
ನಮ್ಮ
ಹೋತ್ ನೋಡ್ಲೆ, ಬಿಳೇದ್ ಹೋಗೈತ ಇಲ್ಲಿ.
ಶಬ್ಬಾಷ್ ಲೇ ಮಗ, ಶಬ್ಬಾಷ್. ಹಾಕೋಲ್ಲ ಇನ್ನೊಂದ.
ನೋಡ್ಲಿ ಮತ್
ಏ ಸುಮ್ಮಿರ್ಲಿಪ್ಪ, ಸುಮ್ಮನೆ ಆಡಲಿ.
ಹಾ ತಗೊಲೆ
ಆಡ್ಲಿ ಆಡ್ಲಿ ಪಟಾಪಟ ಆಡ್ಲಿ.
ಪಟ ಪಟ ಆಡ.
ಇಪ್ಪತ್ತು ರೂಪಾಯಿ ತಗೊಂಡ ಹೋಗೋಣ.
ಆ ನನಗೆ ಯಾವ್ದೈತಪ್ಪ ಇಲ್ಲಿ?
ಬೆಳೇದ್ ಹಾಕೋಲೆ, ಬೆಳೇದ್ ಹಾಕೋ.
ಹ್ಮ್ ಥೋ ಚುದಕ್ಕ.
ನೀರ್ ಹಾಕೋ. ಸ್ವಲ್ಪ ಮಿಸ್ ಆತ್ ನೋಡಿ ಅದ್ರ.
ಇಟ್ಟಲಿ
ಆ ಬೀಳ್ಳೆ ಮಗ ಹಾಳೆ.
ತಗೋಲಿ
ಅಯ್ಯ ಚುದಕ್ತ ತಮ್ಮಲ್ಲ ನಂದೈತಿ.
ತಗೋ, ಪಟಾಪಟ ಆಡ. ಇಪ್ಪತ್ತು
ಓ ಹಾಕೊಂಡಿಲ್ಲ ಅವಾಗ ಹಾಕೊಂಡಿಲ್ಲ.
ಹಾಕೊಂಡಲ್ಲಿ
ಚಾಡ್
ಆಳೆ ಪಟ್ನ ಆಳೆ. ಆ ಹುಡುಗ ಓ
ಓ ಹೋತ್ಲೆ ಮಗ.
ಸ್ಯಾಡ್
ಅಜ್ಮಾಸ್ ಹಾಕೊಂಡಿ
ಅಯ್ಯೋ ಮಿಸ್ ಆತ್ಲೆ.
ಥೂ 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 ಥೂ.
ಮಗ ಮಗ.
ಅಯ್ಯೋ ಏನ್ ಬಿಡ್ಲಿಪ್ಪ.
ಆಡ್ಲೇಪ ನಿಮ್ಮ ಮೌನ ಆಡ, ನಿಂದೈತಿ. ಆಡ್ ಆಡ್ ಲಘು ಆಡ.
ಆ ಎಸ್ ಮಗ ಪೀಸ್ ತಗೊಂಡ ನೋಡವ, ಪೀಸ್ ತಗೊಂಡ
ಹಾ ತಗೊಂಡಿ ಅಲ್ಲಿ
ಇಲ್ಲ ಲೇಪ, ಇವ್ರ ಅಕ್ಕರಾಣಿಗ್ ನಾ ಏನ್ ತಗೊಂಡಿಲ್ಲಪ್ಪ.
ಏ ತಗೊಂಡಿಲ್ಲ ನಾನ್ ನನ್ ಕಣ್ಣ ತಕೊಂಡಿಲ್ಲ.
ಹೇಳಕತ್ತಾನಿಲ್ಲ, ತಗೊಂಡಿ ಅಂತ. ತಗೊಂಡಿದ್ರ ಕೊಟ್ಟು ಬಿಡ, ಮತ್ತೆ ಏನ್ ಹೇಳಕತ್ತಾನಿಲ್ಲ.
ಇಲ್ಲಪ್ಪ ನೋಡೆ, ಅಣ್ಣೆ ತಿನ್ನತಾರ, ಅಣ್ಣೆ ಬಾಡಿನ ಮಕ್ಳು ಅಣ್ಣೆ ತಿನ್ನತಾರ.
ಏ ತಕೊಂಡಿಲ್ಲ, ಗೊತ್ತೈತಿ.
ಆಟ ಆಡುಗಿಲ್ಲ ನೋಡ ಮತ್ತೆ.
ಕೇಳಿಲ್ಲ, ತಕೊಂಡಿಲ್ಲ ಅವ ಹೇಳಾಕ ಕೇಳಿಲ್ಲ. ಏ ಮಪ್ಪಡ್ಸಿ ಮಗನ.
ಏ
ಏ
ತಗೊಂಡಿಲ್ಲ ನಾವು.
ಅರೇ ಅನ್ಯ ತಿಂತಾರ.
ಇನ್ನೊಂದ್ಸತ ನಮ್ಮ ಮನಿಗೆ ಬರಾಕ ಹೋಗ್ಬೇಡ.
ಏ ಬರಂಗಿಲ್ಲ ತಗೊಳ್ಳಿ.
ಬರುದಿಲ್ಲ,
ಬರುದಿಲ್ಲ,
ಬರುದಿಲ್ಲ, ಹೋಗ್.
ಅಂದ್ರ ಮಗನ ನಿಮ್ಮ ಕಾಲ್ ಮರ್ಲಿನ ತಗೋತೇನೆ.
ಏ ಯಾಕೆ ತರ್ಕೊಳಕತ್ತಿಲ್ಲ? ಬಾಯ್ ಐತೋ ಏನೈತೆ ನಿನ್ ಬಾಯಾಗ? ಮತ್ ತಂದ ಅನ್ಯ ಪುಣ್ಯ ತಿನ್ಕೊಂತ ಬ್ಯಾಡ ಅಂತಿದ್ದೆ ಅಲ್ಲೋ.
ನಡಿಲಪ್ಪ ನಡಿ, ಅಣ್ಣೆ ತಿಂತಾರ ಇವ್ರು.
ಅಂಗಡಿ ಬಿಟ್ಟು ಮಂದಿಪ್ಪ ಇಲ್ಲಿ ನಮ್ಮ ಅಪ್ಪ ಬಡಿತಾನ ನನಗಲ್ಲಿ.